ಸರ್ ಇವತ್ತು ಎಲ್ಚಿಕೆರೆ ಗ್ರಾಮದಲ್ಲಿ ನಮ್ಮ ತಂದೆ ಲೇಟ್ ಸಿದ್ಧಗಂಗೈನವರು ಒಂದು ಒಂದು ಒಂದೂವರೆ ವರ್ಷಗಳ ಹಿಂದೆ ತೀರ್ಕೊಂಡಿದ್ರು ಅವರ ಸಲುವಾಗಿ ಒಂದು ಏನು ಇವತ್ತು ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿ ಗೋರಿಗಳು ನಿರ್ಮಾಣ ಮಾಡ್ತಾರೆ ಆದರೆ ಅದರಿಂದ ಏನು ಪ್ರಯೋಜನ ಇಲ್ಲ ನಾನು ಏನಾದರೂ ನಂಬಿದರೆ ಒಂದು ಒಂದೇ ಒಂದು ದೇವಸ್ಥಾನದಲ್ಲಿ ಅರವತ್ತು ಎಪ್ಪತ್ತು ದೇವರುಗಳು ಅದು ಕೂರ್ತವೆ ಅಂದರೆ ಅದು ಶಾಲೆಗಳಲ್ಲಿ ಮಾತ್ರ ಹಾಗಾಗಿ ಒಂದು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ನಾವು ದೇವರು ಅಂತೀವಿ ಅವರಿಗೆ ಒಂದು ಅತ್ಯುತ್ತಮವಾದಂಥ ಉತ್ತಮವಾದಂಥ ಒಂದು ಕೊಠಡಿ ವ್ಯವಸ್ಥೆಯನ್ನು ಮಾಡಬೇಕು ಒಂದು ಗೋರಿಯನ್ನು ಕಟ್ಟಿದ್ರೆ ಅಲ್ಲಿ ಯಾರೂ ಹೋಗೋದಿಲ್ಲ ಹಾಗಾಗಿ ಈ ಒಂದು ವಿಚಾರವನ್ನು ತಿಳ್ಕೊಂಡು ನಾನು ಒಂದು ಅತ್ಯುತ್ತಮವಾದಂಥ ಶಾಲೆಯನ್ನು ನಮ್ಮ ಗ್ರಾಮದಲ್ಲಿ ಅದು ಅತ್ಯುತ್ತ ಮುಖ್ಯವಾಗಿ ಪ್ರಮುಖವಾದದ್ದು ಏನಂದರೆ ನಾವು ನಾವು ಬೆಳೆದಿರ್ತಕ್ಕಂಥ ಹಳ್ಳಿಯಲ್ಲಿ ನಮ್ಮ ಗ್ರಾಮದಲ್ಲಿ ನಾವು ಒಂದು ಉತ್ತಮವಾದಂಥ ಶಾಲೆಯನ್ನು ನಿರ್ಮಾಣ ಮಾಡಿಕೊಟ್ರೆ ನಾವು ಮತ್ತೊಬ್ಬರಿಗೆ ಒಂದು ಇದಾಗ್ತೀವಿ ಏನಂದರೆ ನೋಡಿ ಅವರು ಅವ್ರ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನು ಕಟ್ಕೊಟ್ಟಿದ್ದಾರೆ ನಾವು ಆ ಥರದ್ದೊಂದು ಮಾಡಬೇಕು ಪ್ರತಿಯೊಬ್ಬರು ಅವ್ರ ಗ್ರಾಮದಲ್ಲಿ ಓದಿದಂತಹ ಪ್ರತಿಯೊಬ್ಬರ ವಿದ್ಯಾರ್ಥಿನೂ ಸಹ ಆ ರೀತಿಯಾದಂಥ ಸರ್ಕಾರಿ ಶಾಲೆಗಳ ಕಡೆ ಮುಖ ಮಾಡಿದಾಗ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಸರ್ಕಾರಿ ಶಾಲೆಗಳು ಒಂದು ಉನ್ನ ಉನ್ನತ ಮಟ್ಟಕ್ಕೆ ಹೋಗ್ತವೆ ಈ ಒಂದು ಧ್ಯೇಯವನ್ನು ಇಟ್ಕೊಂಡು ಈ ಒಂದು ಕಾರ್ಯವನ್ನು ಮಾಡಿದ್ದೀನಿ ಸರ್ ಇವತ್ತು ಇದರಿಂದ ಹದಿನೈದು ಲಕ್ಷ ವೆಚ್ಚ ಆಗಿರ್ಬೋದು ಅದನ್ನು ನಾವೇನು ದಾನ ಮಾಡ್ತಾ ಇರೋದರಿಂದ ಗಣನೆಗೆ ತಗೊಂಡು ಿಲ್ಲ ಹಣದ ವಿಚಾರ ಹಿತವಾಗಿಯೂ ಆದರೆ ನಾವು ಬೇರೊಬ್ಬರ ಬಗ್ಗೆ ಮಾತನಾಡೋದಲ್ಲ ನಮ್ಮಲ್ಲಿ ಅವತ್ತಿಂದ ಸಹ ಸೇವೆ ಮಾಡೋ ಮನೋಭಾವ ಬೆಳೆಸ್ಕೊಂಡ್ ಬಂದಿದ್ದೀವಿ ಹಾಗಾಗಿ ಮನುಷ್ಯ ಯಾವತ್ತೂ ಶಾಶ್ವತವಲ್ಲ ನಾವೇನಾದ್ರೂ ಮಾಡೋಗಿರ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿರ್ತವೆ ಈಗ ನಾನು ಸತ್ರೂ ಸಹ ನಮ್ಮ ಶಾಲೆ ಹಂಗೆ ಇರ್ತದೆ ಯಾಕೆಂದ್ರೆ ನೂರು ವರ್ಷ ಶಾಶ್ವತವಾಗಿರೋದೇ ಹಂಗೆ ನಮ್ಮ ಬಸಣ್ಣ ಸರ್ ಪಾಪ ಅವರು ನಿವೃತ್ತಿ ಹೊಂದಿದ್ರು ಸಹ ಬೆಳಿಗ್ಗೆ ಬಂದು ಏಳು ಗಂಟೆ ಕ್ಯೂರಿಂಗ್ ಮಾಡೋರು ಅವರು ಉತ್ತಮವಾದಂಥ ಸಿಮೆಂಟ್ ಬಳಸಿ ಉತ್ತಮವಾದಂತಹ ಕಬ್ಣಗಳನ್ನು ಬಳಸಿ ಉತ್ತಮ ಉತ್ತಮವಾದಂಥ ಒಂದು ಶಾಲೆ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ ಸರ್ ನಾವು ಈ ರೀತಿಯಾದಂಥ ಸೇವೆ ಮುಂದಿನ ದಿನಗಳಲ್ಲಿ ನಾವು ಇನ್ನೊಂದು ದೊಡ್ಡ ಧ್ಯೇಯನ ಇಟ್ಕೊಂಡಿದ್ದೀನಿ ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಯಾವುದಾದ್ರೂ ಶೌಚಾಲಯಗಳ ವ್ಯವಸ್ಥೆ ಇದ್ದರೆ ಅದನ್ನು ಎರಡನೇ ಹಂತದಲ್ಲಿ ಇದ್ದೀನಿ ಸರ್ ಮೊದ್ಲು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಫಸ್ಟ್ ನಾನು ಸರಿ ಹೋಗಬೇಕು ನಮ್ಮ ಗ್ರಾಮ ಸರಿ ಹೋಗಬೇಕು ನನ್ನ ಗ್ರಾಮ ಪಂಚಾಯತಿ ಸರಿ ಹೋಗಬೇಕು ಆಮೇಲೆ ತದನಂತರ ತಾಲೂಕಿನ ಕಡೆ ಗಮನ ಕೊಡಬೇಕು ಈ ಒಂದು ಗ್ರಾಮ ಗ್ರಾಮಗಳಲ್ಲೂ ಸಹ ಯಾಕೆಂದರೆ ಅಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ನಲ್ವತ್ತು ಐವತ್ತು ವರ್ಷಗಳಿಂದ ಸರ್ಕಾರಿ ಶಾಲೆಗಳು ನಡೀತಿದ್ದಾವೆ ಆ ಶಾಲೆಗಳಲ್ಲಿ ಅವ್ರು ಓದಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಒಂದು ಯಾವುದಾದ್ರೂ ಒಂದು ಬಿಸ್ನೆಸ್ಸಲ್ಲಿ ಇರ್ತಾರೆ ಇಲ್ಲ ಉತ್ತ ಹುದ್ದೆಗಳಿರ್ತಾರೆ ಅವರು ಈ ಕಡೆ ಗಮನಗಳು ಕೊಟ್ಟಾದಂಥ ಸಂದರ್ಭದಲ್ಲಿ ಅವರ ಒಂದು ಕಿರುಕಾಣಿಕೆ ಕೇವಲ ಅವರ ಒಂದು ಪಾಯಿಂಟ್ ಫೈವ್ ಪರ್ಸೆಂಟು ಸರ್ಕಾರಿ ಶಾಲೆಗಳ ಕಡೆ ಗಮನ ಕೊಟ್ಟರೆ ಸರ್ಕಾರದ ಯಾವ ಸೌಲಭ್ಯನೂ ಬೇಡ ಸರ್ ಹಂಡ್ರೆಡ್ ಪರ್ಸೆಂಟ್ ಉತ್ತಮವಾದಂಥ ಕಟ್ಟಡ ಉತ್ತಮವಾದಂಥ ಪಾರ್ಕ್ ಇರ್ಬೋದು ಆಟದ ಮೈದಾನಗಳಿರ್ಬೋದು ಮಾಡ್ಬೋದು ಪ್ರತಿಯೊಬ್ಬರು ಮಾಡ್ಬೋದು ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಸುಮಾರು ಹೊತ್ತು ಭಾಳ ಹೊತ್ತು ಈ ಒಂದು ಯಾಕೆಂದರೆ ಈ ಭಾಳ ಹೊತ್ತು ಈ ಕಾರ್ಯಕ್ರಮದಲ್ಲಿ ಅವ್ರು ಕೂತಿದ್ದು ನೋಡಿದ್ದೀನಿ ನಾನು ಹಲವಾರು ಗ್ರಾಮಸ್ಥರು ಬಂದಿದ್ದರು ಪ್ರತಿಯೊಬ್ಬರು ಗ್ರಾಮಸ್ಥರು ಇರ್ಬೋದು ನಮ್ಮ ಬ್ಲಾಕ್ ಅಧ್ಯಕ್ಷರಿರ್ಬೋದು ಬಿ ಇ ಅವರು ಇರ್ಬೋದು ಸಿ ಡಿ ಪಿ ಅವರು ಇರ್ಬೋದು ಪ್ರತಿಯೊಬ್ಬರು ಕಾಂಗ್ರೆಸ್ ಮುಖಂಡರುಗಳು ಪ್ರತಿಯೊಬ್ಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಸರ್ ಅಧಿವೇಶನದಲ್ಲಿ ಅಧಿವೇಶನದಲ್ಲಿಗಿಂತನೂ ಇಲ್ಲಿನ ಸ್ಥಳೀಯ ರೈತರು ನಾಗರಿಕರು ಹಾಗೂ ಮುಖಂಡರುಗಳು ಅದಕ್ಕಿಂತ ಅತಿ ಮುಖ್ಯವಾಗಿ ಒಂದು ಶಾಲೆ ಸರ್ಕಾರಿ ಶಾಲೆ ಯಾಕೆಂದರೆ ಸರ್ಕಾರಿ ಶಾಲೆಗಳಡೆ ಯಾವ ಶಾಸಕರು ಮುಖ ಮಾಡೋಕ್ಕೆ ನೋಡೋಲ್ಲ ಕಾರಣ ಏನಂದರೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಇರಬೇಕು ಅಲ್ಲಿ ಸಾವಿರಾರು ಜನ ಇರಬೇಕು ಒಳ್ಳೆ ವ್ಯವಸ್ಥೆ ಇರಬೇಕು ಹಂಗಿದ್ರೆ ಮಾತ್ರ ಬರ್ತೀನಿ ಅಂತಾರೆ ಆದರೆ ತಾ ಒಂದು ಸಣ್ಣ ಹಳ್ಳಿಯಾದರೂ ಪರವಾಗಿಲ್ಲ ಹಳ್ಳಿಯಲ್ಲೂ ನಾನು ಕೂತ್ಕೊಂಡು ಅದರಲ್ಲೂ ಹಳ್ಳಿ ಕಟ್ಟೆ ಆದರೂ ಪರವಾಗಿಲ್ಲ ನಾನು ಅಲ್ಲೂ ಸಹ ಒಂದು ಸಭೆ ಮಾಡ್ತೀನಿ ಅನ್ನೋ ಮನಸ್ಥಿತಿ ಉಳ್ಳವರು ಸರ್ ಅವರು